ನಮಸ್ಕಾರ ಎಲ್ಲರಿಗೂ, Priya's Ruchi ಚಾನಲ್ಗೆ ಸ್ವಾಗತ. ಇನ್ನೇನು ಶ್ರೀಕೃಷ್ಣ ಜನ್ಮಾಷ್ಟಮಿ ಹತ್ರ ಬರ್ತಾ ಇದೆ. ಹಾಗಾಗಿ ನಾನು ಜನ್ಮಾಷ್ಟಮಿಯಂದು ಮಾಡುವಂಥ ವಿಶೇಷವಾದ ಒಂದು ಸಿಹಿ ಅವಲಕ್ಕಿ ಪ್ರಸಾದದ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದನ್ನ avalakki panchakajjaya ಅಂತ ಕೂಡ ಕರೀತಾರೆ. ಜನ್ಮಾಷ್ಟಮಿ ದಿನ ಮಾಡಲೇಬೇಕಾಗಿರುವಂಥ ಒಂದು ಶ್ರೇಷ್ಠವಾದ ಪ್ರಸಾದ ಇದು. ಮಾಡೋದಂತೂ ತುಂಬಾನೇ ಸುಲಭ. ಯಾವುದೇ ರೀತಿ ಬೆಲ್ಲದ ಪಾಕ ಹಾಕ್ತಲೇ ತುಂಬಾನೇ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಹೇಗೆ ಮಾಡೋದು ಅಂತ ನಾನೀಗ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಈ ಸಿಹಿ ಅವಲಕ್ಕಿ ಪ್ರಸಾದ ಮಾಡೋದಕ್ಕೆ ನಾನು ತೆಳು ಅವಲಕ್ಕಿಯನ್ನ ತಗೊಂಡಿದ್ದೀನಿ. ಇದನ್ನ ಪೇಪರ್ ಅವಲಕ್ಕಿ ಅಂತ ಕೂಡ ಕರೀತಾರೆ. ನಿಮ್ಮ ಹತ್ರ ಈ ಅವಲಕ್ಕಿ ಇಲ್ಲಾಂದ್ರೆ ನೀವು ಮೀಡಿಯಂ ಅವಲಕ್ಕಿ ಅಥವಾ ಗಟ್ಟಿ ಅವಲಕ್ಕಿಯನ್ನ ನೆನೆಸ್ಬಿಟ್ಟು ಕೂಡ ತಗೊಳ್ಬಹುದು. ಈಗ ನಾನು ಪೇಪರ್ ಅವಲಕ್ಕಿಯನ್ನ ತಗೊಂಡಿದ್ದೀನಿ 2 ಕಪ್ನಷ್ಟು. ಇದಕ್ಕೆ ನಾನೀಗ ಒಂದು 6ರಿಂದ 8 ಚಮಚದಷ್ಟು ಬೆಲ್ಲದ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ಬೆಲ್ಲದ ಪುಡಿ ನೋಡಿ ಈ ತರಾನೇ ಇರಬೇಕು, ಪೂರ್ತಿಯಾಗಿ ಸಣ್ಣಗೆ ಪುಡಿಯಾಗಿರ್ಬೇಕು. ಈ ತರ ಪುಡಿಯಾಗಿದ್ರೆ ನೀವು ಪಾಕ ಮಾಡ್ಕೊಳ್ಳೋದೇ ಬೇಡ. ಇದಕ್ಕೆ ಮೇಲೆ 2 ಚಮಚದಷ್ಟು ತುಪ್ಪ ಹಾಕೊಂಡು ನಾನು ಕಲ್ಸ್ಕೊಳ್ತಾ ಇದ್ದೀನಿ. ಆಗ ತುಪ್ಪದ ಜೊತೆ ಬೆಲ್ಲ ಅವಲಕ್ಕಿ ಎಲ್ಲ ಮಿಕ್ಸ್ ಆಗಿ ಬೆಲ್ಲ ಚೆನ್ನಾಗಿ ಅವಲಕ್ಕಿ ಜೊತೆಗೆ ಮಿಕ್ಸ್ ಆಗುತ್ತೆ. ಹಾಗೆ ಮಿಕ್ಸ್ ಮಾಡ್ತಾ ಇರುವಾಗ್ಲೇನೆ ಸ್ವಲ್ಪ ಇದು ಅವಲಕ್ಕಿ ಮೆತ್ತಗಾಗೋದಕ್ಕೋಸ್ಕರ ಸ್ವಲ್ಪ ನೀರನ್ನ ಕೂಡ ನಾವು ಸಿಂಪಡಿಸ್ಕೊಳ್ಬೇಕಾಗುತ್ತೆ. ಒಂದ್ 4-5 ಚಮಚದಷ್ಟು ಒಂದ್ 2 ಸಲ ನೋಡಿ ಈ ತರ ನೀರನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಗ ಬೆಲ್ಲ ಕೂಡ ಕರಗುತ್ತೆ, ಅವಲಕ್ಕಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ನೋಡಿ ಈ ತರ. ಇನ್ನೊಂದ್ ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಇಷ್ಟು ಹಾಕೊಂಡ್ರೆ ಸಾಕು. ಟೋಟಲ್ ಆಗಿ ನಾನು ಹಾಕಿರೋದು 4-5 ಚಮಚದಷ್ಟು ನೀರು. ಈಗ ಮಿಕ್ಸ್ ಮಾಡ್ಕೊಂಡಾಯ್ತು. ಅವಲಕ್ಕಿ ಸ್ವಲ್ಪ ಮಟ್ಟಿಗೆ ಮೆತ್ತಗಾಗಿದೆ. ಈಗ ನಾನು ಸ್ವಲ್ಪ ಕಾಯಿ ತುರಿಯನ್ನ ಕೂಡ ಹಾಕಿ ಇಡ್ತೀನಿ. ಆಗ ಇನ್ನೂ ಸ್ವಲ್ಪ ಸಾಫ್ಟ್ ಆಗಿ ಆಗುತ್ತೆ. ಒಂದು 4 ಚಮಚದಷ್ಟು ಕಾಯಿ ತುರಿಯನ್ನ ಹಾಕೊಳ್ಳೋಣ. ನೀವು ಬೇಕಾದ್ರೆ ಕಾಯಿನ ಸಣ್ಣದಾಗಿ ಕತ್ತರಿಸಿ ಕೂಡ ಹಾಕೊಳ್ಬೋದು. ನಿಮ್ಗೆ ಯಾವ ತರ ಇಷ್ಟ ಆಗುತ್ತೆ ಆ ತರ ಹಾಕೊಳ್ಳಿ. ನಾನು ಕಾಯಿ ತುರಿಯನ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇದನ್ನ ಒಂದು 5ರಿಂದ 10 ನಿಮಿಷ ಹಾಗೆ ಬಿಡೋಣ. ಇದು ನೆನೆಯೋವರೆಗೂ ನಾನೇನ್ ಮಾಡ್ತೀನಿ, ಒಂದು ಚಿಕ್ಕ ಕಡಾಯಿ ತಗೊಳ್ತೀನಿ. ಅದರಲ್ಲಿ ಒಂದ್ 2 ಚಮಚದಷ್ಟು ತುಪ್ಪ ಹಾಕೊಂಡು ದ್ರಾಕ್ಷಿ, ಗೋಡಂಬಿ, ಗಸಗಸೆಯನ್ನೆಲ್ಲ ಹುರ್ಕೊಂಡ್ಬಿಡ್ತೀನಿ. ಮೊದಲಿಗೆ ಗೋಡಂಬಿ ಹಾಕೊಳ್ಳೋಣ. ಸಣ್ಣದಾಗಿ ಕತ್ತರಿಸಿರುವಂಥದ್ದು ಒಂದು 2ರಿಂದ 3 ಚಮಚದಷ್ಟು ಗೋಡಂಬಿ ತಗೊಂಡಿದ್ದೀನಿ. ಅದು ಲೈಟಾಗಿ ಗೋಲ್ಡನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡಬೇಕು. ಅದಾದ ನಂತರ ನಾವು ಇದರಲ್ಲೇನೆ ಗಸಗಸೆ ಕೂಡ ಹಾಕೊಳ್ತಾ ಇದ್ದೀನಿ. 1 ಚಮಚ ಗಸಗಸೆಯನ್ನು ಕೂಡ ಹಾಕೊಂಡಿದ್ದೀನಿ. ಅದು ಕೂಡ ಲೈಟಾಗಿ ಫ್ರೈ ಆಗಲಿ ಬಿಸಿ ತುಪ್ಪದಲ್ಲಿ. ಅದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗ್ತಿದೆ ಅಂತ ಅನ್ಸುತ್ತಲ್ಲ, ಆಗ ನಾವು ದ್ರಾಕ್ಷಿನ ಕೂಡ ಹಾಕೊಂಡ್ಬಿಡೋಣ. ದ್ರಾಕ್ಷಿ ಕೂಡ ಪೂರ್ತಿಯಾಗಿ ಉಬ್ಬಿ ಬರಬೇಕು, ಹಾಗೆ ಗೋಡಂಬಿ ಗೋಲ್ಡನ್ ಕಲರ್ ಆಗ್ಬೇಕು ನೋಡಿ. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ನೋಡಿ ಈ ತರ. ಈಗ ಇದನ್ನ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇಲ್ಲೇನೆ ತೆಗೆದಿಟ್ಕೊಳ್ತೀನಿ. ಇದ್ರಲ್ಲೇನೆ ನಾನು ಏಲಕ್ಕಿ ಒಂದ್ 2-3 ಏಲಕ್ಕಿಯನ್ನ ಕುಟ್ಟಿ ಪುಡಿ ಮಾಡಿ ಕೂಡ ಹಾಕೊಂಡಿದ್ದೀನಿ. ತುಪ್ಪ ಬಿಸಿ ಇರುತ್ತಲ್ಲ, ಹಾಗಾಗಿ ಏಲಕ್ಕಿ ಪುಡಿ ಹಾಕೋದ್ರಿಂದ ಘಮ ಘಮ ಅಂತ ಒಳ್ಳೆ ಸುವಾಸನೆ ಬರುತ್ತೆ. ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಅವಲಕ್ಕಿ ಮಿಶ್ರಣದಲ್ಲಿ ನಾನು ಇದನ್ನ ಹಾಕೊಳ್ತಾ ಇದ್ದೀನಿ.
ತುಪ್ಪ, ದ್ರಾಕ್ಷಿ, ಗೋಡಂಬಿ, ಗಸಗಸೆ ಮತ್ತು ಏಲಕ್ಕಿ ಪುಡಿ ಇದೆ. ಇದನ್ನೆಲ್ಲ ಹಾಕಿದ ನಂತರ ಆ ಕಡಾಯಿಗೆ ಸ್ವಲ್ಪ ತುಪ್ಪ ಅಂಟ್ಕೊಂಡಿರುತ್ತೆ, ಹಾಗಾಗಿ ಸ್ವಲ್ಪ ಅವಲಕ್ಕಿಯನ್ನು ಹಾಕಿ ಚೆನ್ನಾಗಿ ಒರೆಸ್ಕೊಂಡ್ಬಿಡೋಣ. ನೋಡಿ, ಈ ಥರ ಸ್ವಲ್ಪನೂ ವೇಸ್ಟ್ ಮಾಡೋದು ಬೇಡ ಅಲ್ವಾ, ಅದಕ್ಕೆ. ಈಗ ಎಲ್ಲವನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೇನು avalakki panchakajjaya ತಯಾರಾಗ್ತಿದೆ. ಕೊನೆಯಲ್ಲಿ 2 ಪದಾರ್ಥ ಮಾತ್ರ ಹಾಕೋದು ಬಾಕಿ. ಈ ಥರ ಬಾಳೆಹಣ್ಣನ್ನ ಸ್ಲೈಸ್ ಮಾಡಿ ಹಾಕೋಣ. ಒಂದು ಬಾಳೆಹಣ್ಣು ಸಾಕು. ಕೊನೆಯಲ್ಲಿ ಜೇನುತುಪ್ಪವನ್ನ 2 ಚಮಚ ಹಾಕೊಳ್ಳಿ. ತುಂಬ ಒಳ್ಳೆ ವಿಶೇಷವಾದ ರುಚಿ ಕೊಡುತ್ತೆ. ನಿಮ್ಮ ಹತ್ರ ಜೇನುತುಪ್ಪ ಇಲ್ಲ ಅಂದ್ರೆ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಈಗ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ನೀವು ಯಾವ ಪ್ರಸಾದ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ಈ ಸಿಹಿ ಅವಲಕ್ಕಿ ಪ್ರಸಾದ ಅಂದ್ರೆ ಅವಲಕ್ಕಿ ಪಂಚಕಜ್ಜಾಯನ ಮಾತ್ರ ಮಾಡ್ಲೇಬೇಕು. ಇದು ಯಾಕಂದ್ರೆ ಶ್ರೀಕೃಷ್ಣನಿಗೆ ಪ್ರಿಯವಾದಂತಹ avalakki prasada. ಇದನ್ನ ಮಾಡಿ ಹಬ್ಬದ ದಿನ ನೀವು ಬೇಡಿದ ವರವನ್ನ ಖಂಡಿತವಾಗ್ಲೂ ಪಡ್ಕೊಳ್ತೀರಾ. ಹಾಗೇನೆ ಕೃಷ್ಣನಿಗೆ ಪ್ರಿಯವಾದ ಈ ಪ್ರಸಾದವನ್ನ ಮಾಡಿ ಮನೆಗೆ ಬಂದಿರೋ ಅರಿಶಿನ ಕುಂಕುಮಕ್ಕೆ ಬಂದಿರೋ ಹೆಣ್ಮಕ್ಳಿಗೂ ಕೂಡ ನೀವು ಇದನ್ನ ಪ್ರಸಾದದ ರೂಪವಾಗಿ ಕೊಡ್ಬೋದು. ಎಲ್ಲರೂ ಖುಷಿ ಆಗ್ತಾರೆ. ನೀವು ಕೂಡ ಖುಷಿ ಖುಷಿಯಿಂದ ಹಬ್ಬವನ್ನ ಆಚರಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು.